ನಮಸ್ಕಾರ ವೀಕ್ಷಕರೇ, Sports dairies kannadaಕ್ಕೆ ಆತ್ಮೀಯವಾದ ಸ್ವಾಗತ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ ಏಕದಿನ ಪಂದ್ಯ ಮುಗಿದ ಬಳಿಕ man of the match award ಪಡೆದಿರತಕ್ಕಂಥ ಶಾರ್ದೂಲ್ ಠಾಕೂರ್ ಅವರು ಏನು ಹೇಳ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಕಾಣ್ತಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ ವೀಕ್ಷಕರೇ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ ಏಕದಿನ ಪಂದ್ಯದಲ್ಲಿ ಅತ್ಯದ್ಭುತ ಬೌಲಿಂಗ್ ಪ್ರದರ್ಶನ ತೋರಿದ ಶಾರ್ದೂಲ್ ಠಾಕೂರ್ ಅವರು ಮ್ಯಾನ್ ಆಫ್ the match ಪ್ರಶಸ್ತಿಯನ್ನು ಪಡೆದುಕೊಂಡರು. ಅದೇ ರೀತಿ ಸೀರೀಸ್ ಉದ್ದಕ್ಕೂ ಅತ್ಯದ್ಭುತ ಪರ್ಫಾರ್ಮೆನ್ಸ್ ತೋರಿದ ಶುಭ್ಮನ್ ಗಿಲ್ ಅವರು ಪ್ಲೇಯರ್ ಆಫ್ the series ಅವಾರ್ಡನ್ನು ಪಡೆದುಕೊಂಡಿದ್ದರು. ಇನ್ನು ಪಂದ್ಯ ಮುಗಿದ ಬಳಿಕ ಶಾರ್ದೂಲ್ ಠಾಕೂರ್ ಅವರು ಏನು ಹೇಳಿದ್ರು ಅಂತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಶಾರ್ದೂಲ್ ಠಾಕೂರ್ ಅವರು ಹೀಗೆ ಹೇಳಿದರು: ಈ ಪಿಚ್ ಎರಡನೇ ಇನ್ನಿಂಗ್ಸ್ನಲ್ಲಿ ಬೌಲಿಂಗ್ ಮಾಡುವುದಕ್ಕೆ ಸ್ವಲ್ಪ ಕಷ್ಟವಾಗುತ್ತದೆ, ಆದರೆ ನನ್ನ ಬಳಿ ವೇರಿಯೇಷನ್ಸ್ ಇತ್ತು. ಫಾಸ್ಟ್ ಬೌಲಿಂಗ್ ಹಾಕಿದರೆ ಹೊಡೆಸ್ಕೊಳ್ಬೇಕಾಗಿತ್ತು. ಹೀಗಾಗಿ ನಾನು ಸ್ಲೋವರ್ ಒನ್ ಬೌಲಿಂಗ್ ಮಾಡಿದೆ ಮತ್ತು ಹೆಚ್ಚು ಗಮನ ಅದರ ಮೇಲೆ ಇಟ್ಟೆ. ಅದರ ಪರಿಣಾಮವಾಗಿ ವಿಕೆಟ್ಗಳು ಸಿಕ್ಕವು. ಇದರ ಜೊತೆಗೆ ನನ್ನ ಟೀಮೇಟ್ಸ್ಗಳು ಸಹ ನನಗೆ ಒಳ್ಳೆಯ ಸಾಥನ್ನೇ ಕೊಟ್ಟರು. ಹೀಗಾಗಿ ಅವರ ಮೇಲೆ ಹೆಚ್ಚು ಒತ್ತಡ ಹಾಕುವಲ್ಲಿ ಯಶಸ್ವಿಯಾದೆ. ಅದರ ಪರಿಣಾಮವಾಗಿ ವಿಕೆಟ್ಗಳನ್ನು ಸಹ ಪಡೆದುಕೊಂಡೆವು. ಅದೇ ರೀತಿ ಫೀಲ್ಡಿಂಗ್ ಕೂಡ ಚೆನ್ನಾಗಿತ್ತು. ಆಫ್ ಚಾನ್ಸಸ್ಗಳ ಕೂಡ ಫುಲ್ ಚಾನ್ಸಸ್ ಆಗಿ ಕನ್ವರ್ಟ್ ಮಾಡುವಲ್ಲಿ ನಮ್ಮ ಆಟಗಾರರು ಬಹಳ ಅತ್ಯದ್ಭುತವಾಗಿ ಮಾಡಿದರು. ಹಾಗೆ ವಿರಾಟ್ ಸರ್ ಅವರು ಸಹ ನನಗೆ ಅತ್ಯದ್ಭುತವಾಗಿ ಹೆಲ್ಪ್ ಮಾಡಿದರು. ಕೊಹ್ಲಿಯವರು ನನಗೆ ಯಾರಿಗೆ ಯಾವ ರೀತಿ ಬೌಲಿಂಗ್ ಮಾಡಬೇಕೆಂದು ಬಹಳ ಅದ್ಭುತವಾಗಿ ಗಮನವನ್ನು ಕೊಟ್ಟರು ಮತ್ತು ಯಾರಿಗೆ ಯಾವ ಬಾಲ್ ಹಾಕಬೇಕೆಂದು ಅವರ ಬಳಿ ಪ್ರತಿ ಬಾಲನ್ನು ಹಾಕುವಾಗ ನಾನು ಕೇಳುತ್ತಿದ್ದೆ. ಅವರಿಗೆ ಅವರು ಹೀಗೆ ಹೇಳುತ್ತಿದ್ದರು, ಇವರಿಗೆ ಈ ಬಾಲ್ ಹಾಕು, ಇವರಿಗೆ ಈ ಬಾಲ್ ಹಾಕು ಅಂತ ವಿರಾಟ್ ಅವರು ಹೇಳುತ್ತಿದ್ದರು. ವಿರಾಟ್ ಕೊಹ್ಲಿ ಅವರು ಹಾಗೆ ಫ್ರೆಂಡ್ಸ್, ಅವರು ಎಲ್ಲರ ಜೊತೆ ಉತ್ತಮ ಬಾಂಧವ್ಯವನ್ನು ಇಟ್ಟುಕೊಳ್ಳುತ್ತಾರೆ ಮತ್ತು ಅವರ ಟ್ರೋಲರ್ಸ್ಗಳು ಅವರಿಗೆ ಸ್ವಲ್ಪ ಬೈಯುತ್ತಾರೆ, ಹೌದು. ಮತ್ತು ಈ ಒಂದು ವಿರಾಟ್ ಕೊಹ್ಲಿ ಅವರ ಗೈಡೆನ್ಸ್ ಬಗ್ಗೆ ನಿಮಗೆ ಏನು ಅನಿಸುತ್ತದೆ? ವಿರಾಟ್ ಕೊಹ್ಲಿ ಅವರ ಫ್ಯಾನ್ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶಾರ್ದೂಲ್ ಠಾಕೂರ್ ಅವರ ಸ್ಪೆಲ್ ಬಗ್ಗೆ ನಿಮಗೆ ಏನು ಅನಿಸುತ್ತದೆ ಅನ್ನೋದನ್ನು ಸಹ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತು ವಿಡಿಯೋವನ್ನು ಇಲ್ಲಿವರೆಗೆ ನೋಡಿದ್ದಕ್ಕಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಅದೇ ರೀತಿ ಭಾರತ ತಂಡವು ಟಿ ಟ್ವೆಂಟಿ ಸರಣಿಯನ್ನು ಸಹ ಕ್ಲೀನ್ ಸ್ವೀಪ್ ಮಾಡುತ್ತಿದೆಯೋ ಅಥವಾ ಸರಣಿಯನ್ನು ಗೆಲ್ಲುತ್ತಿದೆಯೋ ಅಥವಾ ಸರಣಿಯನ್ನು ಸೋಲುತ್ತದೆಯೋ ಅನ್ನೋ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ಮತ್ತೆ ಸಿಗೋಣ. ಧನ್ಯವಾದಗಳು.